ಸರ್, ಈಗ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಸಾಧಾರಣ 25,000 ಹೆಕ್ಟರ್ದಿಂದ 28,000 ಹೆಕ್ಟರ್ ದ್ರಾಕ್ಷಿ ಈಗಾಗಲೇ ಬೆಳಿತಿದ್ದೀವಿ ಸರ್. ಇದರಲ್ಲಿ ಕಳೆದ ವರ್ಷನೊಳಗೆ 24-25ನೇ ಸಾಲಿನಲ್ಲಿ 18,000 ಹೆಕ್ಟರ್ ದ್ರಾಕ್ಷಿ ಬೆಳೆ ವಿಮೆ ತುಂಬಿದ್ದೀವಿ ಸರ್ ಈಗಾಗಲೇ ಆಲ್ರೆಡಿ. ಅದಕ್ಕೆ ನಾವು 25 ಕೋಟಿ ಮೇಲೆ ಚಿಲ್ಲರ್ 20 ಲಕ್ಷ ರೂಪಾಯಿ ತನಕನೂ ತುಂಬಿದ್ದೀವಿ. ನಮಗೆ ಬರಬೇಕಾಗಿತ್ತು 200 ಕೋಟಿ ತನಕನೂ ಬರಬೇಕಾಗಿತ್ತು. ಇದು ಎಲ್ಲ ನೋಡಿದ್ರೆ ನಮ್ಗೆ ಇಲ್ಲಿ ತನಕನೂ ಇವ್ರು ಯಾವುದೇ ರೀತಿಯಿಂದ ಪ್ರೋಗ್ರೆಸ್ ಇಲ್ಲ. ಈ ರೀತಿ ಆದ್ರೆ ನಮಗೆ ಸರಿಸಾಧಾರಣ ಒಂದು 20,000 ರೈತರು ಅನ್ಯಾಯಕ್ಕೊಳಗಾಗ್ತಾರೆ ನಮ್ಮ ಒಂದು ಜಿಲ್ಲೆಯಲ್ಲಿ. ಮತ್ತು ಸುತ್ತಮುತ್ತ ಎಲ್ಲ ಜಿಲ್ಲೆ ಒಳಗೆ ತೊಗೊಂಡ್ರೆ ಸಾಧಾರಣ ಒಂದು 30,000ರಿಂದ 40,000 ರೈತರು ಅನ್ಯಾಯ ಆಗ್ತೈತಿ. ಸರ್ಕಾರ ತಮ್ಮ ಕಡೆಯಿಂದ ಬೆಳೆ ಹಾನಿ ಆದಂಥ ದುಡ್ಡು ಕೊಡೋದಿಲ್ಲ, ಮತ್ತು ವಾತಾವರಣ ಹಾಳಾದಾಗ ಯಾವುದೇ ರೀತಿ ಸಹಕಾರ ಇರೋದಿಲ್ಲ. ಮತ್ತು ಸರ್ಕಾರ ಫಸಲ್ ಬಿಮಾ ಯೋಜನೆ ಒಳಗೆ ತುಂಬಿದಂಥ ಹಣ ಅದಕ್ಕೆ ಇನ್ಶೂರೆನ್ಸ್ ತ್ವರಿತ ರೂಪದೊಳಗೆ ಕೊಟ್ಟರೆ ರೈತರಿಗೆ ಉಳಿಲಾಕ ಸಾಧ್ಯ ಐತಿ. ಮತ್ತು ಇದೇ ರೀತಿ ಆಯ್ತಪ್ಪ ಅಂದ್ರೆ ಆ ಕಡೆ ಮಾರ್ಕೆಟು ಇಲ್ಲ, ಸರ್ಕಾರದಿಂದ ಸಹಾಯನೂ ಇಲ್ಲ. ನಾವು ತುಂಬಿದಂಥ ಹಣ ಇನ್ಶೂರೆನ್ಸ್ ನಮಗೆ ಕರೆಕ್ಟ್ ಟೈಮ್ ಒಳಗೆ ಅವಧಿ ಒಳಗೆ ಕೊಟ್ರಪ್ಪ ಅಂದ್ರೆ ಒಂದು ಉಪಯೋಗ ಆಗ್ತೈತಿ, ರೈತರಿಗೆ ಒಂದು ಒಳ್ಳೇದು ಆಗ್ತೈತಿ ಅಂತೇಳಿ ಹೇಳಕ್ಕೆ ಬಯಸ್ತೀನಿ.
ಎಷ್ಟು ಪೆಂಡಿಂಗ್ ಇದೆ? ಎಷ್ಟು ಕೋಟಿ ಬರಬೇಕು?
ನಮಗೆ ಒಂದು 200 ಕೋಟಿ ರೂಪಾಯಿ ತನಕ ಬರ್ಬೇಕು ಸರ್. ಅದು ನಾವು ತುಂಬಿದ ಲೆಕ್ಕಿಗೆ ಬಿಜಾಪುರ ಜಿಲ್ಲೆ ತುಂಬಿದ್ದಷ್ಟೇ, ಅದು ತುಂಬಲಾರ್ದ ರೈತರದಿಲ್ಲ, ತುಂಬಿದ್ದು.
ಬಿಜಾಪುರ ಜಿಲ್ಲೆಗೆ.
ಅದು ಬೇಕಂದ್ರೆ ನಮ್ಮ ಕಡೆ ಕಳೆದ ವರ್ಷ ತುಂಬಿದ್ದು ಇದನ್ನು ಅದಾವ, ಇದು ಅದಾವ, ಡಾಟಾ ಅದಾವು. ಇದು ನಾವು ಎಲ್ಲ ರೈತರಿಗೆ ನಾವು ಕೇಳಿಲ್ಲ, ಸುಮ್ಮ ಉದಾಹರಣೆಗೆ ಒಂದೆರಡು ಹಿಡ್ಕೊಂಡಿದ್ದೀವಿ. ಸಿದ್ಗೊಂಡ್ ರುದ್ರಗೌಡ್ರ, ಪ್ರಾದೇಶಿಕ ಕಚೇರಿಯ ಪ್ರಧಾನ ಕಾರ್ಯದರ್ಶಿಗಳು.